ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರತಿದಿನ ಕೂಡ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಪ್ರಮುಖವಾಗಿ ಈಗ ಉತ್ಖನನ ನಡೀತಾ ಇಲ್ಲ, ಬದಲಾಗಿ ಅನಾಮಿಕನ ವಿಚಾರಣೆ ನಿರಂತರವಾಗಿ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಿದ್ದಾರೆ. ತನಿಖೆ ಹೇಗ್ ಸಾಗ್ತಾ ಇದೆ, ತನಿಖೆಯಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ, ಯಾವ ರಿಪೋರ್ಟ್ಗೆ ನಾವು ಕಾಯ್ತಾ ಇದ್ದೀವಿ, ಮುಂದಿನ ಹಂತದಲ್ಲಿ ತನಿಖೆ ಹೇಗಾಗುತ್ತೆ, ಸತ್ಯಾಸತ್ಯತೆ ಹೊರಗಡೆ ಬರೋ ತನಕ ಕೂಡ ಎಸ್ ಐ ಟಿ ತನಿಖೆ ಆಗುತ್ತೆ ಅನ್ನುವಂತಹ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಸದನದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅದನ್ನ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಪ್ರಮುಖವಾಗಿ ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಅನೇಕ ಕಪೋಲ ಕಲ್ಪಿತ ಆ ಒಂದಷ್ಟು ಸುದ್ದಿಗಳು ಕೂಡ ಹರಿದಾಡುತ್ತೆ. ಅನೇಕ ಊಹಾಪೋಹ ಸುದ್ದಿಗಳು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನೀವು ಗಮನಿಸಿದ್ದೀವಿ ಕೂಡ. ಆದರೆ ಇದೆಲ್ಲದಕ್ಕೂ ಕಡಿವಾಣ ಹಾಕಬೇಕು ಅಂತ ಕೆಲವರು ಒತ್ತಡ ಹಾಕಿದ್ರು. ಆದ್ರೆ ಸರ್ಕಾರದ ನಿಲುವೇನು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಗೃಹ ಸಚಿವರು ಕೂಡ ಉಲ್ಲೇಖ ಮಾಡಿದ್ರು. ಬಟ್ ಸದ್ಯ ಈ ಎಲ್ಲಾ ಬೆಳವಣಿಗೆ ಆಗ್ತಾ ಇರುವ ಹೊತ್ತಲ್ಲೇ ಪ್ರಮುಖವಾಗಿ ಐದು ಪ್ರಶ್ನೆಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಡುತ್ತೆ. ಆ ಐದು ಪ್ರಶ್ನೆಗಳು ಏನು ಅನ್ನೋದನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ ಇದು ಪ್ರಶ್ನೆ ಅನ್ನೋದಕ್ಕಿಂತ ವಾಸ್ತವ ಪರಿಸ್ಥಿತಿ ಈ ಪ್ರಕರಣದ ಬೆಳವಣಿಗೆಯನ್ನ ನೋಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗುತ್ತೆ, ಪ್ರತಿಯೊಬ್ಬರು ಕೂಡ ಆ ಪ್ರಶ್ನೆಗಳನ್ನ ಕೇಳೇ ಇರ್ತೀರಿ. ಹಾಗಾದ್ರೆ ಆ ಪ್ರಶ್ನೆಗಳು ಏನು, ವಾಸ್ತವವಾಗಿ ನಮ್ಮನ್ನ ನಿಮ್ಮನ್ನ ಕಾಡ್ತಾ ಇರುವಂತಹ ಅನುಮಾನಗಳೇನು, ಅದನ್ನ ಈಗ ಗಮನಿಸ್ತಾ ಹೋಗೋಣ ಒನ್ ಬೈ ಒನ್. ಮೊದಲನೇದಾಗಿ ನಮಗೆ ಕಾಡುವಂತಹ ಪ್ರಶ್ನೆ, ಒಬ್ಬ ರಾಜ್ಯಸಭಾ ಸದಸ್ಯರಿಗೆ ತಮ್ಮ ವಿರುದ್ಧ ಮಾತನಾಡ್ತಾ ಇರುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅದಕ್ಕೆ ಪ್ರತಿಕ್ರಿಯೆ, ಅದಕ್ಕೆ ಸ್ಪಷ್ಟನೆ ಕೊಡೋದಕ್ಕೆ ಎಷ್ಟು ಕಾಲ ಬೇಕು ಅನ್ನೋದು ಬಹುದೊಡ್ಡ ಪ್ರಶ್ನೆ ಆಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಒಬ್ಬ ರಾಜ್ಯಸಭಾ ಸದಸ್ಯರು ಹಾಗೂ ನಾಡಿನ ಒಬ್ಬ ಪ್ರಭಾವಿ ವ್ಯಕ್ತಿ ಕೂಡ ಹೌದು. ಆದ್ರೆ ಪ್ರಕರಣದ ಆರಂಭದಿಂದ ಇಲ್ಲಿ ತನಕ ಕೂಡ ಅವರು ಮಾತನಾಡೇ ಇರಲಿಲ್ಲ. ಆದ್ರೆ ನಿನ್ನೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ರಿಯಾಕ್ಷನ್ ಕೊಟ್ರು. ಅರೆ, ರಾಜ್ಯಸಭಾ ಸದಸ್ಯ, ಪ್ರಭಾವಿ ವ್ಯಕ್ತಿ ತಮ್ಮ ವಿರುದ್ಧ ಇಷ್ಟೆಲ್ಲ ಮಸಲತ್ತಾಗ್ತಾ ಇದ್ರು ಕೂಡ ಯಾಕೆ ಇಷ್ಟು ದಿನಗಳ ಕಾಲ ಅವರು ಮಾತನಾಡ್ಲೇ ಇಲ್ಲ, ಯಾಕೆ ಮೌನಕ್ಕೆ ಶರಣಾಗಿದ್ರು, ಎಲ್ಲೂ ಕೂಡ ಯಾಕೆ ಸಾರ್ವಜನಿಕವಾಗಿ ಅವ್ರು ಕಾಣಿಸ್ಕೊಳ್ಳಿಲ್ಲ? ಇಂಥ ಸಹಜ ಪ್ರಶ್ನೆಗಳು ನಮ್ಮನ್ನ ನಿಮ್ಮನ್ನ ಕಾಡೋದಿಲ್ವಾ? ಇಷ್ಟೆಲ್ಲ ಬೆಳವಣಿಗೆ ಆಯ್ತು, ಈಗ ಅಲ್ಲಿ ಏನು ಅನಾಮಿಕ ವ್ಯಕ್ತಿ ತೋರಿಸಿರುವ ಜಾಗದಲ್ಲಿ ಏನೂ ಕೂಡ ಸಿಕ್ಕೇ ಇಲ್ಲ, ಉತ್ಖನನ ಸ್ಟಾಪ್ ಆಯ್ತು, ಆತನ ವಿಚಾರಣೆ ಮಾತ್ರ ಆಗ್ತಾ ಇದೆ, ರಿಪೋರ್ಟ್ ಬರ್ಲಿ, ರಿಪೋರ್ಟ್ ಬಂದ ಬಳಿಕ ನಾವು ಉತ್ಖನನ ಮಾಡ್ಬೇಕಾ ಮಾಡಬಾರ್ದಾ ಅನ್ನೋದನ್ನ ಡಿಸೈಡ್ ಮಾಡ್ತೀವಿ ಅಂತ ಒಂದ್ ಕಡೆ ಸರ್ಕಾರದಿಂದಲೇ ಕ್ಲಾರಿಟಿ ಸಿಗೋ ತನಕ ಕೂಡ ಒಬ್ಬ ರಾಜ್ಯಸಭಾ ಸದಸ್ಯ, ಒಬ್ಬ ಪ್ರಭಾವಿ ವ್ಯಕ್ತಿ ಸೈಲೆಂಟ್ ಆಗಿದ್ದಿದ್ದು ಯಾಕೆ ಅನ್ನೋದು ಪ್ರಶ್ನೆ. ಈಗ ಮುಂದುವರೆದು ಈ ಎಲ್ಲಾ ಬೆಳವಣಿಗೆ ಇಷ್ಟು ಹಂತ ತಲುಪಿದ ಬಳಿಕ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಷಡ್ಯಂತ್ರ, ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಎಸ್ ಐ ಟಿ ತನಿಖೆ ಆಗ್ಲಿ, ಅದನ್ನ ನಾವು ಸ್ವಾಗತ ಮಾಡ್ತೀವಿ ಅಂತ ಈಗ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಒಂದು ಸಂದರ್ಶನದಲ್ಲಿ ಈ ಎಲ್ಲಾ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಬಟ್ ಇಷ್ಟು ದಿನಗಳ ಕಾಲ ಮೌನಕ್ಕೆ ಶರಣಾಗಿದ್ದು ಯಾಕೆ ಅನ್ನೋದು ಬಹುದೊಡ್ಡ ಪ್ರಶ್ನೆ. ಈ ವಿಚಾರಗಳಲ್ಲಿ ನಾವು ಗಮನಿಸಬೇಕಾಗತ್ತೆ.
ಮತ್ತೊಂದು ಪ್ರಶ್ನೆ ಈ ಪ್ರಕರಣದಲ್ಲಿ ಕಾಡೋದು, ಭೀಮಾ ಯಾರೋ ಹೇಳದಂತೆ ಕೇಳ್ದ, ಯಾರ್ದೋ ಅಣತಿಯಂತೆ ಆತ ಮುಂದೆ ಬಂದ ಅನ್ನುವಂತಹ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಬಟ್ ಈ ಪ್ರಶ್ನೆಗೆ ಸ್ವತಃ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸದನದಲ್ಲೇ ಒಂದು ಉತ್ತರ ಕೊಟ್ಟರು. ಪ್ರಮುಖವಾಗಿ ಆ ಬಹುತೇಕ ಮಾಧ್ಯಮಗಳಲ್ಲೂ ಕೂಡ ದೂರುದಾರ ತಮಿಳುನಾಡಿನಲ್ಲಿದ್ದ, ಅವನನ್ನ ಒಂದು ತಂಡ ಭೇಟಿ ಮಾಡಿತ್ತು, ಅವ್ರು ಹೇಳದಂತೆ ಈತ ಕೇಳ್ದ, ಅವರೇ ಇವ್ರನ್ನ ಕರ್ಕೊಂಡು ಬಂದ್ರು, ಆತನಿಂದಲೇ ಬೇಕು ಅಂತಲೇ ಸ್ಟೇಟ್ಮೆಂಟ್ ಕೊಡಿಸಿದ್ರು, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವ ಪ್ಲಾನಿಂಗ್ ಇಲ್ಲಿತ್ತು, ಹಾಗಾಗಿ ಭೀಮಾ ತಾನೇ ಮುಂದೆ ಬಂದು ದೂರು ಕೊಟ್ಟಿದ್ದಲ್ಲ, ಬದಲಾಗಿ ಆತನನ್ನ ತಮಿಳುನಾಡಿನಲ್ಲಿ ಯಾವುದೋ ಒಂದು ತಂಡ ಸಂಪರ್ಕ ಮಾಡಿ ಬೇಕು ಅಂತಲೇ ಷಡ್ಯಂತ್ರ ಮಾಡಿ ಆತನನ್ನ ಕರೆತಂದು ದೂರು ಕೊಡಿಸಲಾಗಿದೆ, ಇಲ್ಲಿ ಅಪಪ್ರಚಾರ ಮಾಡಿಸಲಾಯಿತು ಅನ್ನುವಂಥ ಸುದ್ದಿಗಳು ಬಹುತೇಕ ಮಾಧ್ಯಮಗಳಲ್ಲಿ ಬಂದಿದೆ. ಆ ಮಾಧ್ಯಮದ ಸುದ್ದಿಗಳು ಕೂಡ ಸುಳ್ಳು ಅನ್ನುವಂತಹ ವಿಚಾರವನ್ನ ಸ್ವತಃ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಸದನದಲ್ಲೇ ಅದಕ್ಕೆ ತಕ್ಕ ಉತ್ತರ ಕೊಟ್ಟಾಗಿದೆ. ಹಾಗಾಗಿ ಜನಸಾಮಾನ್ಯರಿಗೆ ಒಂದಂತೂ ಕ್ಲಾರಿಟಿ ಸಿಕ್ಕಿದೆ, ಭೀಮನನ್ನ ಯಾರು ಕಾಂಟ್ಯಾಕ್ಟ್ ಮಾಡಿ ಆತನನ್ನ ಕರೆತಂದು ದೂರು ಕೊಡಿಸಿದ್ದಲ್ಲ, ಬದಲಾಗಿ ಆತನೇ ಸ್ವಯಂ ಇಚ್ಛೆಯಿಂದ ಮುಂದೆ ಬಂದು ದೂರು ಕೊಟ್ಟಿರೋದು. ಸದ್ಯ ಎಸ್ I T S I T ಮಾಡ್ತಾ ಇರುವಂತಹ ತನಿಖೆಯ ಸಂದರ್ಭದಲ್ಲಿ ಈ ವಿಚಾರ ಬೆಳಕಿಗೆ ಬಂದಿದೆ ಅಂತ ಅದನ್ನ ಗೃಹ ಸಚಿವರೇ ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದು ವಿಚಾರ ಈ ಬೆಳವಣಿಗೆಯಲ್ಲಿ ಕಾಡುವಂತಹ ಮತ್ತೊಂದು ಪ್ರಶ್ನೆ ಅಂದ್ರೆ, ಆರಂಭಿಕ ಹಂತದಲ್ಲಿ ವಿಪಕ್ಷಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಟಿ ಪಿಟಕನ್ಲಿಲ್ಲ. ಸೊ ಇಷ್ಟೆಲ್ಲ ಆರೋಪಗಳು ಕೇಳೋದಕ್ಕೆ ಸಿಕ್ಕರೂ ಕೂಡ ಧ್ವನಿ ಎತ್ತಲಿಲ್ಲ, ಸರ್ಕಾರದ ಮೇಲೆ ಒತ್ತಡ ಹಾಕ್ಲಿಲ್ಲ, ಎಸ್ ಐ ಟಿ ರಚನೆ ಆಗಬೇಕು ಅಂತ ವಿಪಕ್ಷಗಳಂತೂ ಒತ್ತಾಯ ಮಾಡಿದ್ದಲ್ಲ ಬಿಡಿ. ಇಷ್ಟೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರಗಳು ಶುರುವಾಯಿತು ಅನ್ನೋ ಕಾರಣಕ್ಕೆ ಸರ್ಕಾರನೇ ಅಲರ್ಟ್ ಆಗಿ ಎಸ್ ಐ ಟಿ ರಚನೆ ಮಾಡಿದ್ದು. ಬಟ್ ಈಗ ಏಕಾಏಕಿ ವಿಪಕ್ಷದವರು ಅಲರ್ಟ್ ಆಗ್ಬಿಟ್ರು. ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವಂತಹ ಪ್ಲಾನಿಂಗ್ಗಳಾಗಿದೆ, ಷಡ್ಯಂತ್ರ ಆಗಿದೆ, ಹಾಗಾಗಿ ನಾವು ಧರ್ಮಸ್ಥಳದ ಪರವಾಗಿರ್ತೀವಿ, ಅಲ್ಲಿನ ಆ ಧರ್ಮಾಧಿಕಾರಿಗಳ ಪರವಾಗಿರ್ತೀವಿ, ಪವಿತ್ರ ನೆಲದ ಪರವಾಗಿರ್ತೀವಿ ಅಂತ ಅದೇ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳ ಚಲೋ ಅಭಿಯಾನವನ್ನ ಮಾಡ್ಬಿಟ್ರು. ಆ ನೆಲದಿಂದ ಕೊಟ್ಟಿರುವಂತಹ ಸಂದೇಶ ಏನು ವಿಪಕ್ಷಗಳು? ನೀವು ಆ ಸಂದೇಶಕ್ಕೆ ಬದ್ಧರಾಗಿದ್ದೀರಿ ಅಂದ್ರೆ ಆರಂಭಿಕ ಹಂತದಲ್ಲೇ ಯಾಕೆ ಧ್ವನಿ ಎತ್ತಲಿಲ್ಲ, ಯಾಕದ್ರ ಬಗ್ಗೆ ಮಾತನಾಡ್ಲಿಲ್ಲ, ಆರೋಪಗಳು ಬಂದಾಗ ಆ ಆರೋಪಗಳನ್ನ ತಳ್ಳಿ ಹಾಕುವ ಪ್ರಯತ್ನ ಕೂಡ ನೀವು ಯಾಕೆ ಮಾಡ್ಲಿಲ್ಲ? ಇದೆಲ್ಲವೂ ಕೂಡ ಬಹುದೊಡ್ಡ ಪ್ರಶ್ನೆ. ಈಗ ಅನಾಮಿಕ ತೋರಿಸಿರುವ ಜಾಗದಲ್ಲಿ ಏನೂ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ವಿಪಕ್ಷದವರಿಗೆ ಧೈರ್ಯ ಬಂದ್ಬಿಡ್ತಾ, ಆ ಕಾರಣಕ್ಕೆ ಈಗ ಅಲರ್ಟ್ ಆಗಿ ನಾವು ಧರ್ಮಸ್ಥಳದ ಪರ ಅನ್ನುವಂತಹ ಸಂದೇಶವನ್ನ ಅದೇ ನೆಲದಿಂದ ಕೊಟ್ರ ಅನ್ನೋದು ಮತ್ತೊಂದು ಪ್ರಶ್ನೆ ಈ ಬೆಳವಣಿಗೆಯಿಂದ ನಮ್ಮನ್ನ ಕಾಡುತ್ತೆ. ಮತ್ತೊಂದು ಪ್ರಶ್ನೆ ಈ ಬೆಳವಣಿಗೆಯಲ್ಲಿ ಕಾಡುತ್ತೆ, ಅದು ಸಸಿಕಾಂತ ಸೆಂಥಿಲ್ ಹೆಸರು ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಮಾಜಿ I A S ಅಧಿಕಾರಿ, ಪ್ರಸ್ತುತ ತಮಿಳುನಾಡಿನ ಸಂಸದ ಇದನ್ನ ಮಾಡಿಸ್ತಿದ್ದಾರೆ ಅನ್ನುವಂತ ಆರೋಪಗಳು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಅರೆ, ತಮಿಳುನಾಡಿನ ಸಂಸದರಿಗೆ ಧರ್ಮಸ್ಥಳಕ್ಕೆ ಅಪಕೀರ್ತಿ ತರೋದ್ರ ಹಿಂದಿನ ಲಾಭ ಏನು?
ಅವರು ಇಲ್ಲಿ ಚುನಾವಣೆಗೆ ಏನಾದ್ರೂ ನಿಲ್ತಾರಾ? ಆ ಕಾರಣಕ್ಕೆ ಷಡ್ಯಂತ್ರ ಮಾಡಿದ್ರ? ಇಂಥ ಪ್ರಶ್ನೆಗಳು ಪದೇ ಪದೇ ಕಾಡುತ್ತೆ. ಈ ಸಸಿಕಾಂತ್ ಸೆಂಥಿಲ್ ಅವರ ಹೆಸರು ಮತ್ತೊಮ್ಮೆ ಮುನ್ನೆಲೆಗೆ ಬರೋದಕ್ಕೆ ಕಾರಣ ನಿಮ್ಗೆಲ್ಲ ಗೊತ್ತು. ಜನಾರ್ದನ ರೆಡ್ಡಿ ಅವರೇ ಈ ಆರೋಪ ಮಾಡಿದ್ದಾರೆ, ಅವರೇ ಬುರುಡೆ ಕೊಟ್ಟು ಕಳಿಸಿದ್ದಾರೆ ಒಬ್ಬ ಅನಾಮಿಕನನ್ನ. ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವಂತಹ ಪ್ರಯತ್ನಗಳು ಅವರಿಂದಲೇ ಆಗ್ತಾ ಇದೆ ಅಂತ ನಾವೆಲ್ಲ, ಬದಲಾಗಿ ಗಂಗಾವತಿಯ ಶಾಸಕ ಜನಾರ್ದನ ರೆಡ್ಡಿಯವರು ಈ ಆರೋಪ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತು, ಈ ಗಣಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಜೈಲು ಪಾಲಾಗಿದ್ರಲ್ಲ ಜನಾರ್ದನ ರೆಡ್ಡಿ ಅವರು, ಆ ಸಂದರ್ಭದಲ್ಲಿ ಅದೇ ಭಾಗದಲ್ಲಿ ಎ ಸಿ ಹಾಕಿ ಸಸಿಕಾಂತ್ ಸೆಂಥಿಲ್ ಕೂಡ ಇರ್ತಾರೆ. ಹಾಗಾಗಿ ಆ ಸೇಡನ್ನ ಈ ಮೂಲಕ ತೀರಿಸ್ಕೊಳ್ತಿದ್ದಾರೆ, ಈ ಆರೋಪವನ್ನ ಜನಾರ್ದನ ರೆಡ್ಡಿ ಮಾಡ್ತಿದ್ದಾರಾ? ಈ ಪ್ರಶ್ನೆಗಳು ಕೂಡ ಈ ಪ್ರಕರಣದಲ್ಲಿ ಹುಟ್ಕೊಳ್ಳುತ್ತೆ. ಮತ್ತೊಂದು ವಿಚಾರ, ಪದೇ ಪದೇ ಕೆಲವರು ಹೇಳ್ತಾರೆ, ದೇವರ ಬಗ್ಗೆ ಮಾತಾಡ್ತಾರೆ, ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾರೆ, ಯಾಕೆ ನಮ್ಮ ಹಿಂದೂ ದೇವರ ಬಗ್ಗೆ ಅಪಪ್ರಚಾರಗಳಾಗ್ತಾ ಇದೆ, ಆ ನೆಲದ ಪಾವಿತ್ರ್ಯತೆಯನ್ನ ಹಾಳು ಮಾಡುವ ಕೆಲಸಗಳು ಕೆಲವರಿಂದ ಆಗ್ತಾ ಇದೆ ಅಂತ. ನೀವೇ ಒಂದ್ಸಾರಿ ಯೋಚನೆ ಮಾಡಿ, ಯಾರಾದ್ರೂ ಶ್ರೀ ಮಂಜುನಾಥನ ಬಗ್ಗೆ ಮಾತನಾಡ್ತಿದ್ದಾರಾ? ಧರ್ಮಸ್ಥಳ ಗ್ರಾಮದ ಬಗ್ಗೆ ಮಾತನಾಡ್ತಿದ್ದಾರೆ ಬಿಟ್ರೆ ಯಾರು ಕೂಡ ಈ ಕ್ಷಣಕ್ಕೂ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಿಲ್ಲ, ಅದ್ರ ಬಗ್ಗೆ ಯಾರು ಕೂಡ ಧ್ವನಿ ಎತ್ತುತ್ತಿಲ್ಲ. ಬದಲಾಗಿ ಈ ಧರ್ಮಸ್ಥಳ ಗ್ರಾಮದಲ್ಲಿ ಈ ರೀತಿ ಆಗಿದ್ರೆ ಅದ್ರ ಬಗ್ಗೆ ಸೂಕ್ತ ರೀತಿಯಲ್ಲಿ ತನಿಖೆ ಆಗಬೇಕು, ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕು ಅಂತಷ್ಟೇ ಬಹುತೇಕರು ಆಗ್ರಹ ಮಾಡ್ತಿದ್ದಾರೆ. ಅದರಂತೆ ಎಸ್ I T ಅಧಿಕಾರಿಗಳು ಕೂಡ ತನಿಖೆ ಮಾಡ್ತಿದ್ದಾರೆ. ಬಟ್ ಯಾಕೆ ಪದೇ ಪದೇ ಇಲ್ಲದೇ ಇರುವಂತಹ ವಿಚಾರಗಳು, ಶ್ರೀ ಮಂಜುನಾಥನ ಹೆಸರನ್ನ, ಅಣ್ಣಪ್ಪ ಸ್ವಾಮಿಯ ಹೆಸರನ್ನ ಯಾಕೆ ಕೆಲವರು ಪದೇ ಪದೇ ಮುನ್ನೆಲೆಗೆ ತರ್ತಿದ್ದಾರೆ ಅನ್ನೋದು ಬಹುದೊಡ್ಡ ಪ್ರಶ್ನೆಯಾಗಿ ಈ ಪ್ರಕರಣದಲ್ಲಿ ಕಾಡತೊಡಗಿದೆ. ಪ್ರಮುಖವಾಗಿ ಈ ಐದು ಪ್ರಶ್ನೆಗಳು ಕೂಡ ಇದನ್ನೆಲ್ಲ ಗಮನಿಸಿದ ಮೇಲೆ ನಿಮ್ಗೂ ಅನ್ಸಿರುತ್ತೆ, ಹೌದಲ್ವಾ, ಈ ರೀತಿ ಅನುಮಾನಗಳು ಖಂಡಿತ ನಿಮ್ಗೂ ಕೂಡ ಬರುತ್ತೆ, ಪ್ರಶ್ನೆಗಳು ಕಾಡೇ ಇರುತ್ತೆ. ಹಾಗಾಗಿ ಈ ಐದು ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ಸಿಗಬೇಕು ಅಂದ್ರೆ ಮೋಸ್ಟ್ಲಿ ಧರ್ಮಸ್ಥಳ ಕೇಸ್ನಲ್ಲಿ ಸತ್ಯಾಸತ್ಯತೆ ಹೊರಗಡೆ ಬರೋ ತನಕ ಕೂಡ ತನಿಖೆ ಆಗಲೇಬೇಕು. ಆ ತನಿಖೆ ಬಂದ್ರೆ, ತನಿಖೆ ಮುಕ್ತಾಯ ಆದ್ರೆ ಮಾತ್ರ ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ, ಉತ್ತರ ಸಿಗುತ್ತೆ ಅಂತ ಅನಿಸಬಹುದು. ಮತ್ತೊಂದು ವಿಚಾರ ಕನ್ಕ್ಲೂಡ್ ಮಾಡೋದಾದ್ರೆ, ಈ ಪ್ರಕರಣದಲ್ಲಿ ಯಾಕೆ ತನಿಖೆ ಬಗ್ಗೆ ವಿರೋಧ ವ್ಯಕ್ತ ಆಗಬೇಕು ಅನ್ನೋದು ಪ್ರಶ್ನೆ. ನೋಡಿ, ನಮ್ಮ ಹಿಂದೂಗಳ ಭಾವನೆ, ಪವಿತ್ರ ನೆಲ, ಶ್ರೀ ಕ್ಷೇತ್ರ, ಮಂಜುನಾಥನ ಪವಾಡ, ಹೀಗೆಲ್ಲ ನಾವು ಬಣ್ಣಿಸ್ತೀವಿ ಅಲ್ವಾ? ಸೊ ನಮ್ಮ ಮನಸ್ಸಲ್ಲೂ ಕೂಡ ಈ ರೀತಿ ಅಲ್ಲೇನಾದ್ರೂ ಆಗಿದೆಯಾ ಅನ್ನುವಂಥ ಅನುಮಾನಗಳು, ಆರೋಪಗಳು ಬಂದಾಗ ಅದು ಕ್ಲಿಯರ್ ಆಗಬೇಕು ಅಂದ್ರೂ ಕೂಡ ತನಿಖೆಯಿಂದ ಆಗಬೇಕು. ತನಿಖೆಯಿಂದ ಅದು ಕ್ಲಿಯರ್ ಆದ್ರೆ ಮತ್ತಷ್ಟು ಪ್ರೀತಿ, ಅಭಿಮಾನ ಆ ಕ್ಷೇತ್ರದ ಬಗ್ಗೆ ನಮ್ಮ ನಿಮಗೆಲ್ಲ ಜಾಸ್ತಿ ಆಗುತ್ತೆ ಅಂತ ಅನ್ಸಲ್ವಾ? ಜೊತೆಗೆ if suppose ಅದೇ ಧರ್ಮಸ್ಥಳ ಗ್ರಾಮದಲ್ಲಿ ಇದೆಲ್ಲ ಆಗಿದ್ದು ನಿಜ ಅಂತ ಆದ್ರೂ ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆ ಆದ್ರೆ ಆರೋಪ ಮುಕ್ತರಾಗಿ, ಅಥವಾ ಆರೋಪ ಕೇಳಿ ಸತ್ಯ ಆಗಿದ್ದವರಿಗೆ ಈಗ ಶಿಕ್ಷೆ ಆಯ್ತಲ್ಲ ಅನ್ನುವಂಥ ಸಮಾಧಾನ ಕೂಡ ಬಹುತೇಕರಿಗೆ ಇರುತ್ತೆ ಅಂತ ಭಾವಿಸ್ತಾ, ಹಾಗಾಗಿ ತನಿಖೆ ಕಂಪ್ಲೀಟ್ ಆಗೋ ತನಕ ಊಹಾಪೋಹಗಳಿಗೆ ಕಿವಿ ಕೊಡದೆ ವಾಸ್ತವ ಪರಿಸ್ಥಿತಿಯತ್ತ ಮಾತ್ರ ಚಿತ್ತ ಹರಿಸಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.